ನಮಸ್ಕಾರ, ನಮ್ ಜೊತೆ ಇದ್ದಾರೆ ನಮ್ಮ ಆಟೋ ಡ್ರೈವರ್ ಬೋರಣ್ಣ. ಬೋರಣ್ಣ ಅಂತೂ ಈ ಸಲ ಬಿಗ್ ಬಾಸ್ 12ರದ್ದು ಕ್ರೇಜಿ ಫ್ಯಾನ್ ಅಂತಾನೆ ಹೇಳ್ಬೋದು. ಬನ್ನಿ ಬೋರಣ್ಣನ ಮಾತಾಡ್ಸೋಣ. ಬೋರಣ್ಣ, ಬಿಗ್ ಬಾಸ್ ನೋಡ್ತೀರಾ?
ನೋಡ್ತೀನಿ ಮೇಡಮ್.
ಯಾರ್ ನಿಮ್ಮ favourite contestant?
Madam, season Bigg Boss 12ನಲ್ಲಿ ನನ್ನ ಫೇವ್ರೇಟ್ ಕಂಟೆಸ್ಟೆಂಟ್ ಅಂತ ನಾನು ಹೇಳಿದ್ರೆ ನಿಮ್ಗೆ ಗೊತ್ತಾಗಲ್ಲ, ಬನ್ನಿ ಅದನ್ನು ತೋರಿಸ್ತೀನಿ.
ಬನ್ನಿ ಬನ್ನಿ ಬೋರಣ್ಣ, ನೋಡೋಣ ನಿಮ್ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಅಂತ. ಓ
ನೋಡಿ ಮೇಡಮ್, ಸಕಲ ಕಲಾ ವಲ್ಲಭ ನಮ್ಮ ಗಿಲ್ಲಿ. ಈ ಸಲ ಡಮಾಲ್ ಡುಮಿ ಡಕ್ಕ ಸೀಸನ್ 12ನಲ್ಲಿ ನಮ್ಮ ಗಿಲ್ಲಿ ಗೆಲ್ಲೋದು ಪಕ್ಕ.
ಗಿಲ್ಲಿ ನೋಡಿ, ಬಿಗ್ ಬಾಸ್ ಸೀಸನ್ 12ರಲ್ಲಿ ಗಿಲ್ಲಿ ಗೆಲ್ಬೇಕು ಅಂತ ಬೋರಣ್ಣ ಹೇಳ್ತಾ ಇದ್ದಾರೆ. ಬೋರಣ್ಣ, ವೋಟ್ ಮಾಡಿದ್ದೀರಾ?
ಮೇಡಮ್, 100% ವೋಟ್ ಮಾಡಿದ್ದೀನಿ ಮೇಡಮ್. ಪ್ರತಿ ವಾರ ಯಾವಾಗ ಎಲಿಮಿನೇಟ್ ಆಗ್ತಾರೋ ಪ್ರತಿ ಸೀಸನು ನಾನು ವೋಟ್ ಮಾಡಿದ್ದೀನಿ. ನಮ್ಮ ಕಡೆಯವ್ರಿಗೂ ಹೇಳಿ ವೋಟ್ ಮಾಡಿಸಿದ್ದೀನಿ ಮೇಡಮ್.
ಎಷ್ಟ್ ಜನಕ್ಕೆ ಹೇಳಿ ವೋಟ್ ಮಾಡಿಸಿದ್ದೀರಾ?
ಮೇಡಮ್, ಲೆಕ್ಕ ಇಲ್ಲ ಮೇಡಮ್. ನಾನು ಎಲಿಮಿನೇಟ್ ಆದಾಗೆಲ್ಲ ನಂದು ಅದೇ ಕೆಲಸ ನಂದು.
ಹಾ,
ಯಾರು ಸಿಕ್ಕಿದ್ರೂ ಅಣ್ಣ ಅಣ್ಣ ವೋಟ್ ಮಾಡೋಣ, ಅಣ್ಣ ಅಣ್ಣ ಅಕ್ಕ ಅಕ್ಕ ವೋಟ್ ಮಾಡೋಣ ಅಂತ ನಾನು ವೋಟ್ ಮಾಡಿಸಿದ್ದೀನಿ ಮೇಡಮ್.
ಏನಿದೆಲ್ಲ ಈ ತರ ಎಲ್ಲ ಪೋಸ್ಟರೇ ಹಾಕ್ಬಿಟ್ಟಿದ್ದೀರಾ ಆಟೋದಲ್ಲಿ?
ಮೇಡಮ್, ನಾನು ಫಸ್ಟು ನಮ್ಮ ಅಪ್ಪು ಬಾಸು, ನಮ್ಮ ಅಪ್ಪು ಬಾಸ್ ಅಭಿಮಾನಿ ನಾನು.
ಹಾ ಹಾ,
ಆಮೇಲೆ ಗಿಲ್ಲಿ. ಈಗ ಸೀಸನ್ 12 ಶುರು ಆಗೋದು ಮುಂಚೆಯಿಂದಲೂ ನಾವು ಗಿಲ್ಲಿ ಫ್ಯಾನ್ಸು ಮೇಡಮ್. ಈ ಸೀಸನ್ 12 ಬಿಗ್ ಬಾಸ್ ಯಾವಾಗ ಶುರು ಆಯಿತು ಅವಾಗಿಂದಲೇ ನಮ್ಮ ಗಿಲ್ಲಿ ಫ್ಯಾನ್ಸ್ ನಾವು.
ಓಕೆ, ಬೇರೆ ಬೇರೆ ರಿಯಾಲಿಟಿ ಶೋಗಳಲ್ಲೂ ಗಿಲ್ಲಿ ನೋಡಿದ್ದೀರಾ?
ಮೇಡಮ್, ತುಂಬ ನೋಡಿದ್ದೀನಿ. ಕಾಮಿಡಿ ಕಿಲಾಡಿ ಆಗ್ಬೋದು, ಎಲ್ಲ ತುಂಬ ಅವ್ರು ಯಾವ್ಯಾವ ಸೀಸನಲ್ಲಿ ಆ್ಯಕ್ಟ್ ಮಾಡಿದಾರೋ ನಾವೆಲ್ಲ ಸೀಸನು ನೋಡಿ ನಾವು ಅವಾಗಿಂದನೂ ಫೇವ್ರೇಟು ಮೇಡಮ್ ನಾವು. ಈಗೋಸ್ಕರ ಬಿಗ್ ಬಾಸ್ 12ನಲ್ಲಿ ಜಾಸ್ತಿ ಆಯಿತು ಹೊರತು ಫಸ್ಟಿಂದಲೂ ನಾವು ನೋಡ್ಕೊಂಬಂದಿದ್ದೀವಿ.
ಇನ್ ಕೇಸ್ ಗಿಲ್ಲಿ ಗೆದ್ದಿಲ್ಲ ಅಂದ್ರೆ?
ಮೇಡಮ್, ಅದು ಊಹಿಸ್ಕೊಳ್ಳೋಕ್ಕೆ ಆಗಲ್ಲ. ಗಿಲ್ಲಿನೇ ವಿನ್ನರು, ಗಿಲ್ಲಿನೇ ವಿನ್ನರು. ಅಮಾಲ್ ಡುಮಿಲ್ ಡಕ್ಕ ಸೀಸನ್ 12ರಲ್ಲಿ ನಮ್ಮ ಗಿಲ್ಲಿ ಗೆಲ್ಲೋದು ಪಕ್ಕ.
ನೋಡಿದ್ರಲ್ವಾ ವೀಕ್ಷಕರೇ, ಈ ಸಲ ಬಿಗ್ ಬಾಸ್ ಕ್ರೇಜ್ ಯಾವ ಲೆವೆಲ್ಗೆ ಇದೆ ಅಂತ ಎಲ್ಲರೂ ಹೇಳ್ತಾ ಇರೋದೊಂದೇ, ಗಿಲ್ಲಿ ಗೆಲ್ಬೇಕು, ಗಿಲ್ಲಿ ಗೆಲ್ಬೇಕು, ಗಿಲ್ಲಿ ಗೆಲ್ಬೇಕಂತ. ನಾವ್ ಇಷ್ಟು ಜನ ಮಾತಾಡಿಸಿರೋದ್ರಲ್ಲಿ ಎಲ್ಲರೂ ಗಿಲ್ಲಿ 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 ಅಂತಿದ್ದಾರೆ. ಬಟ್ ಗೊತ್ತಿಲ್ಲ, ಇನ್ನೇನು ಬಿಗ್ ಬಾಸ್ ಫಿನಾಲೆಗೆ ಕೆಲವೇ ಗಂಟೆಗಳು ಬಾಕಿ ಇರೋದು. ಸೊ ಯಾರ ಕೈಯನ್ನ ಸುದೀಪ್ ಮೇಲಕ್ಕೆತ್ತಾರೆ, ಯಾರು ಟ್ರೋಫಿಗೆ ಮುತ್ತಿಕ್ತಾರೆ ಅನ್ನೋದನ್ನ ನಾವು ಕಾದ್ ನೋಡ್ಬೇಕಷ್ಟೇ.
ಇದು Asianet news network ಪ್ರಸ್ತುತಿ.